Davanagere ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ಗ್ರಾಮದ ವಾಲ್ಮೀಕಿ ಮಠದಲ್ಲಿ ಮೊದಲನೇ ದಿನದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಇಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಜತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಉತ್ತಮ ಫಲಿತಾಂಶ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿಎಂ SIDDARAMAIAYA ಭಾಗವಹಿಸಿ ಕಾರ್ಯಕ್ರಮ ವೀಕ್ಷಣೆ ಮಾಡಿದರು. ಇದಕ್ಕೂ ಮುನ್ನ ಬೆಳಗಿನ ಜಾವ ರಾಜನಹಳ್ಳಿ ಗ್ರಾಮದಿಂದ ಶ್ರೀಮಠದವರೆಗೆ ವಾಲ್ಮೀಕಿ ಭಾವಚಿತ್ರದ ಮೆರವಣಿಗೆ ನಡೆದಿದ್ದು, ಮಠದ ಆವರಣದಲ್ಲಿ 2024ರ ವಾಲ್ಮೀಕಿ ಜಾತ್ರೋತ್ಸವದ ಧ್ವಜಾರೋಹಣ ನಡೆಯಿತು. ಇನ್ನು ಜಾತ್ರೆಯ ಭದ್ರತೆಗೆ ನಿಯೋಜನೆಗೊಂಡಿದ್ದಂತಹ ಪೊಲೀಸ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಭಕ್ತರಿಗೆ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಜಾತ್ರಾ ಮಹೋತ್ಸವದಲ್ಲಿ ಶ್ರೀಮಠದ ಪ್ರಸನ್ನಾನಂದ ಸ್ವಾಮಿಗಳು ಹಾಗೂ ರಾಜನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಭಕ್ತರು ಭಾಗವಹಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಎಲ್ಲ
ಬದುಕು ಬಂಗಾರವಾಗಿರಲಿ, ಬಂಗಾರ ಬದುಕಲ್ಲ, ಬದುಕು ಬಂಗಾರವಾಗಿರಲಿ ಎಂದು ಹೇಳುತ್ತಾ, ಏನು ಚಂದ ಏನು ಚಂದವ ನಮ್ಮ ರಾಜನಹಳ್ಳಿ ಮಠದ ವಾಲ್ಮೀಕಿ ಜಾತ್ರೆ ಎಂತ ಅಂದ.
ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ ಈ ಬಾಲ ಪ್ರತಿಭೆ ಕುಮಾರಿ ಹರ್ಷಿತಾ ಕೆ ಜಿಗಳಿ. ಇಲ್ಲಿರುವ ಎಲ್ಲ ನಮ್ಮ ಸಮಾಜದ ಬಂಧುಗಳು, ಈ ಎಲ್ಲ ಸಾಧಕರಿಗೆ.
ವಕೀಲರು ನಿಜವಾಗ್ಲೂ ಮಹಿಳಾ ಕಾನೂನು ಏನು, ನಮಗೆ ಸಿಗ್ತಕ್ಕಂಥ ನ್ಯಾಯಬದ್ಧವಾದ ಹಕ್ಕು ಏನು ಅನ್ನೋಂಥದ್ದು ಅವರು ಕೂಡ ಭಾಳ ಸವಿಸ್ತರವಾಗಿ ಚೆನ್ನಾಗಿ ಮಾತಾಡಿ ಅವರು ಮಾಹಿತಿಗಳನ್ನು ಕೊಟ್ಟರು. ಶ್ರೀಮತಿ ಲಕ್ಷ್ಮಿ.
ಸಿದ್ಧೀಶ್ವರಂ ನವರಸ ಮನೋಹರಂ.
ತಾಲೂಕನ್ನಂತ ಅಡಿಪಟ್ಟೆ ಕಟ್ಟಿದಂತ ಒಂದು ದೇವದುರ್ಗದಲ್ಲಿ ಇವತ್ತವರು ವಿಧಾನ ಪರಿಷತ್ ಸದಸ್ಯರಾಗ್ಯಾರ. ನಾನು ಕೂಡ ಈ ಮಠದ ಆಶೀರ್ವಾದದಿಂದ ಎಲ್ಲ ನನ್ನ ದೇವದುರ್ಗದ ಒಂದು.